ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ, ನಮ್ಮ ಲಿತೀಕ್ಷಾ ಸಮ್ಮರ್ ಅಂತೇಳಿ ಅವ್ರ ಮಾವನ ಮನೆಗೆ ಬೆಂಗ್ಳೂರಿಗೆ ಹೋಗಿದ್ದಾಳೆ. ಬೆಳಗ್ಗೆ ಫೋನ್ ಮಾಡಿದ್ದೆ ಅವಳಿಗೆ. ಫೋನ್ ಮಾಡಿದ್ರೆ ಅವಳು ಏನಂತಿದ್ದಾಳೆ ಅಂದರೆ, ಹಾಯ್, ಹಲೋ, ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ ಅಂತಿದ್ದಾಳೆ. ಅಯ್ಯೋ ದೇವ್ರೇ, ಭಗವಂತ, ವೆರಿ ಟ್ಯಾಲೆಂಟೆಡ್ ಬೇಬಿ. ಏನಂದರೆ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ ತಲೆಗೆ, ಹಚ್ಕೊಂಡು ಸ್ನಾನ ಮಾಡಿದೆ. ಇದು ಎಣ್ಣೆ ಇರಲಿ ಅಂತ ನಾನೇ ಒಂದೇ ಸರಿ ವಾಶ್ ಮಾಡಿದ್ದು, ಮತ್ತು ಮಾಡಿಲ್ಲ. ನಾನು ಇದು ಹೊರಗಡೆ ಇರೋರ ಬಗ್ಗೆ ಹೇಳ್ತಿಲ್ಲ, ಒಳಗಡೆ ಇರೋರ ಬಗ್ಗೆ ಹೇಳ್ತಾಯಿದ್ದೀನಿ. ಏನಂದರೆ ನಾನು ಒಳಗಡೆ ಅಂದರೆ ನಮ್ಮ ರಿಲೇಷನ್ಗಳ ಬಗ್ಗೆ ಹೇಳ್ತಿರೋದು. ನಾನು ಡ್ರಾಮಾ ಮಾಡ್ತೀನಂತೆ, ನಾಟಕ ಮಾಡ್ತೀನಂತೆ. ನಂದು ಯೂಟ್ಯೂಬ್ ನೋಡ್ತಾರೆ, ಇನ್ಸ್ಟಾಗ್ರಾಮು ನೋಡ್ತಾರೆ. ನೋಡಿಬಿಟ್ಟು ಅವರು ರಿಯಾಕ್ಟ್ ಹೆಂಗೆ ಮಾಡ್ತಾರೆ ಅಂದರೆ, ಯಾರೂ ಅಲ್ಲ, ಒಬ್ಬರೇ ಒಬ್ಬರು ಮಾಡ್ತಿರೋದು ಇದು. ಒಬ್ಬರು ಲೇಡಿ ಮಾಡ್ತಿರೋದು, ರಿಲೇಷನಲ್ಲೇ ಒಬ್ಬರು ಲೇಡಿ ಮಾಡ್ತಿರೋದು, ಬೇರೆ ಯಾರೂ ಅಲ್ಲ. ಯಾವ ಕಡೆಯವ್ರು ಅಂದರೆ ಗಂಡನ ಮನೆ ಕಡೆಯವ್ರು ಮಾಡ್ತಾ ಇರೋದು ಕೆಲಸ, ಆಯಿತಾ. ನಂದು ಯೂಟ್ಯೂಬ್ ನೋಡ್ತಾರೆ, ಇನ್ಸ್ಟಾಗ್ರಾಮ್ ನೋಡ್ತಾರೆ. ನೋಡಿಬಿಟ್ಟು ನಾಟಕ ಮಾಡಿ ಜನರನ್ನು ಮೆಚ್ಚಿಸ್ಬೋದು, ದೇವ್ರನ್ನಲ್ಲ ಅಂತ ಹೇಳ್ತಾರೆ. ನಾನು ನಾಟಕ ಮಾಡ್ತಿದ್ದೀನೋ ಇಲ್ಲವೋ ಅಂತ ದೇವ್ರಿಗೆ ಗೊತ್ತು. ನಾನು ಸುಳ್ಳು ಗಿಳ್ಳು ಏನು ಹೇಳೋಕ್ಕೋಗಲ್ಲ. ನನ್ನ ಲೈಫ್ ಸ್ಟೈಲ್ ಹೆಂಗಿದೆ, ನನಗೇನು ಥಾಟ್ ಬರುತ್ತೆ ಅದನ್ನೇ ನಾನು ನಿಮ್ಮ ಹತ್ರ ಹೇಳೋದು, ಶೇರ್ ಮಾಡೋದು, ಹಂಚ್ಕೊಳ್ಳೋದು. ಅವರಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ, ನಾನು ಡ್ರಾಮಾ ಮಾಡ್ತಿದ್ದೀನಿ, ನಾಟಕ ಮಾಡ್ತಿದ್ದೀನಿ ಅಂತ ಅಂದ್ಕೊತಾರೆ. ಅಂಥ ಮೈಂಡ್ ಸೆಟ್ ಇರೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಅಂದರೆ ಜಡ್ಜ್ ಮಾಡೋದು ತಪ್ಪು. ನಿಮ್ಮ ದೃಷ್ಟಿಲಿ ನಾನು ಕೆಟ್ಟೋಳು ಅಂತ ಅಂದ್ಕೊಂಡಿದ್ರೆ ನೋ ಪ್ರಾಬ್ಲಮ್, ಕೆಟ್ಟೋಳು ಅಂತಲೇ ಅಂದ್ಕೊಂಡ್ರೆ I don't mind. ನಾನು ಕೆಟ್ಟೋಳಾದರೆ ಆ ಫಲ ನಾನು ಅನುಭವಿಸ್ತೀನಿ. ನಾನು ಕೆಟ್ಟೋಳಲ್ಲ ಅಂದರೂ ನನ್ನ ನೀವು ಬ್ಲೇಮ್ ಮಾಡಿದ್ರೆ ಆ ಕರ್ಮ ನೀವು ಅನುಭವಿಸ್ತೀರ. ನನ್ನ ಮನಸ್ಸಲ್ಲಿರೋದು ನಮ್ಮ ಮನೆಯವರು, ನನ್ನ ಮಗಳು ಇಬ್ಬರು. ನಾನು ಅಷ್ಟಕ್ಕೆ ಇಂಪಾರ್ಟೆನ್ಸ್ ಕೊಡೋದು. ನನಗೆ ರಿಯಾಲಿಟಿ ಏನು ಅಂತ ಅರ್ಥ ಆಗಿದೆ. ನಾವು ಯಾರಿಗೆ ಗ್ರ್ಯಾಟಿಟ್ಯೂಡ್ ಆಗಿರಬೇಕು, ಯಾರ ಜೊತೆ ಇರಬೇಕು ಅನ್ನೋದು ನನಗೆಲ್ಲ ಚೆನ್ನಾಗಿ ಗೊತ್ತಿದೆ. ಏನೋ ಕಟ್ಕೊಂಬಿಟ್ಟಿದ್ದೀವಿ, ಕಷ್ಟನೋ ಸುಖನೋ ಅಂತ ಅವ್ರ ಜೊತೆನೇ ಕೊನೆವರೆಗೂ ಬಾಳಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆಲ್ಲ ನಾನು ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಡೋದಾಗಿದ್ದರೆ, ದುಡ್ಡಿಗೆಲ್ಲ ಬೆಲೆ ಕೊಡೋರಾಗಿದ್ದರೆ ನಾನು ಇಲ್ಲಿ ನಮ್ಮ ಮನೆಯವ್ರ ಜೊತೆ ಎಲ್ಲ ನಾನು ಇರ್ತಿರಲಿಲ್ಲ. ನಮ್ಮ ಮನೆಯವರು ದುಡ್ಡು ಮಾಡಿಲ್ಲ, ಅವರಿಗೆ ದುಡ್ಡಿನ ವ್ಯಾಮೋಹ ಇಲ್ಲ. ಬಿಟ್ಟರೆ ದುಡ್ಡಿನ ವ್ಯಾಮೋಹ ಬಿಟ್ಟರೆ ಪ್ರೀತಿಗೇನು ಕೊರತೆ ಇಲ್ಲ. ಹಾಗೆ ನಾನು ದುಡ್ಡಿಗೆ ಯಾವತ್ತೂ ಇಂಪಾರ್ಟೆನ್ಸು ಕೊಟ್ಟವಳಲ್ಲ. ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಡೋದಾಗಿದ್ದರೆ ನಾನು ಯಾವತ್ತೂ ಎಲ್ಲೋ ಹೋಗ್ಬಿಡ್ತಾಯಿದ್ದೆ. ಸುಮ್ಮನೆ ಒಂದು ವ್ಯಕ್ತಿ ಬಗ್ಗೆ ಜಡ್ಜ್ ಮಾಡೋದು ಒಳ್ಳೆಯದಲ್ಲ. ನಾನೆಷ್ಟು ಸಫರ್ ಪಟ್ಟಿದ್ದೀನಿ, ಆ ಸಫರ್ ಪಟ್ಟು ನನ್ನ ಜಾಗದಲ್ಲಿ ಬೇರೆ ಯಾವಳಾಗಿದ್ರೂ ಒಂದಿನ ಇರ್ತಿರಲಿಲ್ಲ. ನಮ್ಮಮ್ಮ ಸಾಯೋವಾಗ ಕೂಡ ಅದೇ ಹೇಳ್ತಿತ್ತು, ಯಾವುದೇ ಕಾರಣಕ್ಕೂ ಗಂಡನ ಬಿಡಬೇಡ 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 ಅಂತ. ಆ ಒಂದು ರೀಸನ್ ಹೌದು. ನಾನೊಂದು 2 ತಿಂಗಳು ಬೆಂಗಳೂರಿಂದ ಈ ಕಡೆ ಬಂದಾಗ 2 ತಿಂಗಳಲ್ಲೇ ನಾನು ಜೀವನ ಏನು ಅಂತ ಅರ್ಥ ಮಾಡ್ಕೊಂಬಿಟ್ಟೆ. ನಮ್ಮ ಮನೆಯವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ನಾನು ಅರ್ಥ ಮಾಡ್ಕೊಂಬಿಟ್ಟು ಕಷ್ಟನೋ ಸುಖನೋ ಇದ್ದರೆ ಒಬ್ಬರ ಜೊತೆನೇ ಇರಬೇಕು ಅಂತ ಜೀವನ ಮಾಡ್ಕೊಂಡು ಹೋಗ್ತಿದ್ದೀನಿ. ಆದರೂ ಹೀಗೆಲ್ಲ ಮಾತಾಡ್ತೀರ ಅಂದರೆ ಅದೆಲ್ಲ ನಿಮಗೆ ಬಿಟ್ಟಿದ್ದು. ನಾನು ಎಷ್ಟು ನೆಗೆಟಿವ್ ಪೀಪಲ್ಗಳಿಗೆ ರಿಯಾಕ್ಟ್ ಮಾಡಬಾರ್ದು ಮಾಡಬಾರ್ದು ಅಂತಲೇ ನನಗೆ ಹಂಗೆ ಟ್ರಿಗರ್ ಮಾಡ್ತಾರೆ. ನಾನಂತೂ ನೆಗೆಟಿವ್ ಪೀಪಲ್ಗಿನ್ನ ಏನೇ ಅಂದರು ನನ್ನ ಬಗ್ಗೆ ನೀವು ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ಆ ಕರ್ಮ ಎಲ್ಲ ನೀವೇ ಅನುಭವಿಸ್ತೀರ. ನಾನಂತೂ ಅದಕ್ಕೆ ರಿಯಾಕ್ಟ್ ಮಾಡಲ್ಲ. ಸಾಕು, ಇನ್ನೆಷ್ಟು ಮಾತಾಡಿದ್ರು ಅಷ್ಟೇ. ನಾನೇನು ಅಂತ ಅಂತರಾತ್ಮ ಪರಮಾತ್ಮ ಇವೆರಡು ಗೊತ್ತಿದ್ದರೆ ಸಾಕು. ನಾನು ಏನು ಗೊತ್ತಾ ಗೈಸ್, ನಾನೇನೋ ಒಂದು ದೀಪಾರಾಧನೆ ಮಾಡ್ತಾಯಿದ್ದೀನಿ. ಸಚ್ಚಿದಾನಂದ ಬಾಬು ಗುರುಜಿ ಹೇಳಿದ್ದು ಏಪ್ರಿಲ್ 13ರಿಂದ ಮೇ 29ರವರೆಗೂ ಒಂದು ದೀಪಾರಾಧನೆ ಮಾಡೋದು. ನಮಗೇನು ಬೇಡಿಕೆ ಇದೆ ಅದು ಆ ಬೇಡಿಕೆನ ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಬೆಳ್ಳಿ ದೀಪ ತಗೊಳ್ಳೋದು. ಬೆಳ್ಳಿ ದೀಪ ಇದ್ದವರು ಬೆಳ್ಳಿ ದೀಪಕ್ಕೆ ಬಿಳಿ ಹವಳ ಹಾಕಿ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ಸಂಜೆ 7 ಗಂಟೆ ಒಳಗಡೆ ಈ ದೀಪನ ಹಚ್ತಾ ಬಂದರೆ ನಿಜವಾಗ್ಲೂ ನೀವೇನು ಬೇಡ್ಕೊಂಡಿದ್ದೀರ ಅದಾಗುತ್ತೆ ಅಂದರು. ಬೆಳ್ಳಿ ದೀಪ ಇಲ್ಲ, ನಮ್ಗೆ ಹವಳ ಎಲ್ಲ ತರೋಕ್ಕಾಗಲ್ಲ ಅಂದರು ಎರಡು ಮಣ್ಣಿನ ಅಳತೆಯಲ್ಲಿ ದೀಪ ಹಚ್ಬೋದು. ಅದಕ್ಕೆ ಮಣ್ಣಿನ ಅಳತೆಯಲ್ಲಿ ಹಚ್ಚೋದಾದರೆ 5 5 ಲವಂಗ ಹಾಕಬೇಕು. ಡೈಲಿ 5 5 ಲವಂಗನ ಚೇಂಜ್ ಮಾಡಬೇಕು. ದೀಪನೆಲ್ಲ ವಾಶ್ ಮಾಡಿಬಿಟ್ಟು ಮಾಡೋದ್ರಿಂದ ಖಂಡಿತ ರಿಸಲ್ಟು ಸಿಕ್ಕಿದೆ. ನಾನು ಅದನ್ನು 13ನೇ ತಾರೀಕಿಂದ ಒಂದು 7 ದಿವಸ ಮಾಡಿದೆ. ಈ ಪೂಜೆ ಮಾಡ್ಬೇಕಾದ್ರೆ ನಾನ್ ವೆಜ್ ಕೂಡ ತಿನ್ನಬಾರ್ದು. ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಮಡಿಯಾಗಿದ್ದಾಗ ಮಾಡಬೇಕು. ನಾನು ಇದನ್ನು 7 ದಿವಸ ಮಾಡಿದೆ. ನನಗೆ ಅದರದ್ದು ರಿಸಲ್ಟು ಸಿಕ್ಕಿದೆ. ಏನು ಎತ್ತ ಅಂತ ನಾನು ಆ ಕೆಲಸ ಫುಲ್ಲು ಕಂಪ್ಲೀಟ್ ಆದಮೇಲೆ ನಾನು ನಿಮ್ಮ ಹತ್ರ ಹೇಳ್ಕೊತೀನಿ, ಏನು ನನ್ನ ಬೇಡಿಕೆ ಇತ್ತು, ಏನು ನನ್ನ ಬೇಡಿಕೆ ಪೂರ್ಣ ಆಯಿತು ಅಂತ ಹೇಳ್ಕೊತೀನಿ. ಯಾರ್ಯಾರಿಗೆ ತೊಂದರೆ ಇದೆ ಅವರು ಇದನ್ನು ಮಾಡ್ಕೊಳ್ಳಿ. ಏನಂದರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಅದಕ್ಕೆ ಅದರದ್ದೇ ಆದ ಒಂದು ರೀತಿ ರಿವಾಜುಗಳಿರ್ತವೆ. ಅದನ್ನು ಫಾಲೋ ಮಾಡಿದಾಗ ಖಂಡಿತ ನಮ್ಗೆ ಆ ಕೆಲಸ ಸಕ್ಸಸ್ ಆಗುತ್ತೆ. ಈ ಥರ ಎಲ್ಲ ದೀಪಾರಾಧನೆ ಮಾಡ್ಬೇಕಾದ್ರೆ ನಾನ್ ವೆಜ್ ಎಲ್ಲ ಮಾಡಬಾರ್ದು. ಅವಾಗ ಬೇಗ ಅವು ಫಲಗಳನ್ನ ಕೊಡ್ತವೆ. ಯಾವ ಮಂತ್ರ ಅಂದರೆ ಶುಭಂ ಕರೋತಿ ಕಲ್ಯಾಣ ದೀಪಾರ್ಜ್ಯೋತಿ ನಮೋಸ್ತುತೆ ಸರ್ವದೋಷ ವಿನಾಶಾಯ, ಸರ್ವದೋಷ ವಿನಾಶಾಯ ಯಾಕೆ ಇಲ್ಲಿ ಹೇಳ್ತಾ ಇದ್ರೆ ನನ್ನ ಮಗಳು ನನ್ನೇ ನೋಡ್ತಿದ್ದಾಳೆ, ನನಗೆ ಗೊತ್ತಾಗಿಲ್ಲ. ಸಡನ್ನಾಗಿ ಅವಳು ನೋಡಿದೆ, ನಂಗೆ ನಗು ಬಂದ್ಬಿಡ್ತು. ಅದಕ್ಕೆ ಅದನ್ನು ಸ್ಕಿಪ್ ಮಾಡಿದೆ. ಏನಂದರೆ ದೀಪ ಹಚ್ಚುವಾಗ ಏನು ಮಂತ್ರ ಹೇಳಬೇಕಂದ್ರೆ, ಶುಭಂ ಕರೋತಿ ಕಲ್ಯಾಣ ವಿವಾಹ ಧನ ಸಂಪದ ಸರ್ವದೋಷ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ನಮಃ. ಇಲ್ಲ ಇದು ಹೇಳ್ಕೊಬೋದು, ಅದಿಲ್ಲ ಅಂದರೆ ಇದೊಂದು ಹೇಳ್ಕೊಬೋದು, ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿನಿ ಹರೀಶ್ವರಿ ನಂದಗೋಪಂ ಸುತಂ ದೇಹಿ ಪತಿಮೇ ಕುರುವಂತೆ ನಮಃ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಕಾತ್ಯಾಯಿನಿದು ಗಂಡ ಮಕ್ಕಳುಗಳು ಚೆನ್ನಾಗಿರ್ತಾರೆ. ನಿಜವಾಗ್ಲೂ ಇದೆಲ್ಲ ಮಾಡಬೇಕು, ಮಾಡಿ ನಿಮಗೆ ಓನ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.